Kalapathar ಅಂದ್ರೆ ಒಂದು ಅಂಡರ್ವರ್ಲ್ಡ್ ಸಿನಿಮಾ ಅಂತ ಒಂದು ಸೌಂಡ್ ಆಗುತ್ತೆ, ಆದ್ರೆ ಇದು ಅಂತಃಕರಣ ಸಿನಿಮಾ. ಇವತ್ತಿನ ಸಿನಿಮಾಗಳಲ್ಲಿ ಸಾವಿರದ ಏಳ್ನೂರ ಅರವತ್ತೊಂದು ಲೀಟರ್ ರಕ್ತ ಸುರಿದೇ ಹೋದ್ರೆ ಸಿನಿಮಾನೇ ಬರಲ್ಲ. ಅಂತ ಸಂದರ್ಭದಲ್ಲಿ ಈ ತರದೊಂದು ಅಂತಃಕರಣ ಸಿನಿಮಾ ಮಾಡಿದ್ದಾರೆ. ಒಂದು ತನ್ನ ಪ್ರತಿಮೆಯನ್ನ ತಾನೇ ತೆರವುಗೊಳಿಸಿ ಊರಿಗೆ ಒಂದು ಕೆರೆ ಬರಬೇಕು, ನೀರ್ ಬೇಕು ಅಂತ ಮಾಡಿದ ಏಕೈಕ ವ್ಯಕ್ತಿ ರಾಷ್ಟ್ರದಲ್ಲೇ ವಿಶ್ವದಲ್ಲೇ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರು. ಅಂಥ ನಾಡಲ್ಲಿ ನಾವು ಹುಟ್ಟಿದೀವಿ ಅಂತ ಕಥೆಯನ್ನ ಇವರು ಟಚ್ ಮಾಡಿದ್ದಾರೆ, the real incident touch ಮಾಡಿದ್ದಾರೆ. ಯಜ್ಞ ಯಾಗಗಳನ್ನು ನಂಬದೆ ಇಂಥ ಸಿನಿಮಾಗಳನ್ನು ನಂಬಿ.
ಏನು ನಾವು ಬೇರೆ ಭಾಷೆ ಬಗ್ಗೆ ಮಾತಾಡ್ತೀವಿ, ಆ ಥರದ ಸಿನಿಮಾ ಈ ಥರದ ಸಿನಿಮಾ ಅಂತ ಬೇರೆ ಬೇರೆ ಒಳ್ಳೊಳ್ಳೆ ಸಿನಿಮಾಗಳ ಬಗ್ಗೆ ಮಾತಾಡ್ತೀವಲ್ಲ, ಆ ಎಲ್ಲ ಒಳ್ಳೆಯ ಸಿನಿಮಾಗಳ ಸಾಲಿನಲ್ಲಿ ಕನ್ನಡದ್ದು ಒಂದು ಸಿನಿಮಾ ಇದೆ, ಅದು ಕಾಲಾಪತ್ತರ್ ಅಂತ ಹೇಳಲಿಕ್ಕೆ ನಾವೆಲ್ಲ ಹೆಮ್ಮೆ ಪಡಬೇಕು. ತುಂಬ ಒಳ್ಳೆಯ ಸಿನಿಮಾ ಮಾಡಿದ್ದೀರಿ. ಒಂದು ಸೈಕಾಲಜಿಕಲ್ ಆದಂಥ ಒಂದು ವಿಷಯವನ್ನ ತುಂಬ ಕಮರ್ಷಿಯಲ್ ಆಗಿ with entertainment and em and emotions ಅದು ಹೇಳೋದಿದೆಯಲ್ಲ, ಅದು ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿಕ್ಕಿ ಅವರು. ಮೊದಲನೇ ಸಲ ಒಬ್ಬ ಕಲಾವಿದ ಕೇವಲ ನಾನು ಆ್ಯಕ್ಟ್ ಮಾಡ್ತೀನಿ, ನಾನು ನಾನು ಆ್ಯಕ್ಟಿಂಗ್ ಅಷ್ಟೇ, ನಾನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ಬೇಕು ಈ ಸಿನಿಮಾದಲ್ಲಿ ಅಂತ ಅಂದ್ಕೊಳ್ಳೋದ್ರ ಜೊತೆ ಜೊತೆಗೆ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು. ನಿರ್ದೇಶನ ಅಂದರೆ ಬೇರೆ ಬೇರೆ ಪಾತ್ರಗಳ ಹತ್ರ ಆ್ಯಕ್ಟಿಂಗ್ನ ಹೊರಗಡೆ ತರ್ಸೋದು ಇರ್ಬೋದು, ಮತ್ತು ಸ್ಕ್ರೀನ್ ಪ್ಲೇ ಮಾಡೋದಿರ್ಬೋದು, ಆ ಸಂಭಾಷಣೆಯನ್ನು, ಸಂಗೀತವನ್ನು ಎಲ್ಲ ಕಡೆಗೂ ಡೈರೆಕ್ಟ್ ಅಂದರೆ ಎಲ್ಲ ಕಡೆಗೂ ತನ್ನ ಬುದ್ಧಿನ ತೋರಿಸ್ಬೇಕಾಗತ್ತೆ. ಅದಷ್ಟನ್ನು ವಿಕ್ಕಿ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ನಮ್ಮ ನಟ ಸಾರ್ವಭೌಮ ಅಪ್ಪಾಜಿಯವ್ರನ್ನ, ಅವರ ಧ್ವನಿಯನ್ನ ಆ ಥಿಯೇಟರ್ ಬಂದ ತಕ್ಷಣ ಆ ಒಂದು ಆ ಒಂದು ಕೂಗಾಟ ಬರುತ್ತಲ್ಲ, ಅದನ್ನ ಕೇಳೋದಕ್ಕೇನೆ ಒಂದು ಮೈ ಜುಮ್ಮನ್ನಂತೆ. ಸ್ವಂತ ಒಂದು ಆ ಸನ್ನಿವೇಶ ಸಿನಿಮಾದಲ್ಲಿ ಕೊನೆಯಲ್ಲಿ ಇದೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ಥಿಯೇಟರ್ಲೇ ನೋಡಿ.
ಒಳ್ಳೆ ಸಿನಿಮಾ, ಕಂಟೆಂಟ್ ಸಿನಿಮಾ ಬರ್ಬೇಕನ್ನೋರು, ಅಥವಾ ಮಲಯಾಳಂ ಸಿನಿಮಾ ನೋಡಿ ಹೊಗಳೋರು, ಅಥವಾ ಇನ್ಯಾವುದೋ ಭಾಷೆ ಸಿನಿಮಾ ನೋಡಿ ಹೊಗಳೋರು, ದಯವಿಟ್ಟು ಥಿಯೇಟ್ರಲ್ಲಿ ಬಂದು, ಬ್ರಾಕೆಟಲ್ಲಿ ಹೇಳ್ತಾ ಇದ್ದೀನಿ, ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ, ಓ ಟಿ ಟಿ ತನಕ ಕಾಯ್ಬೇಡಿ. ತುಂಬ ಅದ್ಭುತವಾದ, ತುಂಬ ವಿಚಾರವನ್ನು ಪ್ರಚೋದಿಸುವಂಥ ಸಿನಿಮಾ.
ಇಂಥದ್ದೊಂದು ಕೃತಿ ಇಲ್ಲಿ ಬಂದಿದೆ, ನಾವು ಬಂದು ಥಿಯೇಟ್ರಲ್ಲಿ ನೋಡದೆ ಹೋದ್ರೆ ಇದು ನಮಗೆ ನಾವು ಮಾಡ್ಕೊಳ್ಳೋ ಮೋಸ ಅಂತ ಅಂತ ಅನ್ಕೋತೀನಿ.
ಕೊನೆಯಲ್ಲಿ ಆ, ರಾಜ್ಕುಮಾರ್ ಸರ್ ಬಂದು ಒಂದು ಸಂದೇಶ ಹೇಳ್ತಾರೆ, ಅದಂತೂ ಅಲ್ಟಿಮೇಟ್. ಅದು ಅದು ಬಹಳ ಅಂದ್ರೆ ಥ್ರಿಲ್ ಆಗ್ಬಿಡ್ತು. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ, ಒಳ್ಳೆ ಫೀಲ್ ಕೊಡುತ್ತೆ. ಮಿಸ್ ಮಾಡ್ದಂಗೆ ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಕೇಳ್ಕೊಂತೀನಿ.
ಒಂದು ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತಾನೆ ಹೇಳ್ಬೋದು. ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ತಪ್ಪದೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಇದು ಇದು ಪ್ರತಿಮೆಯ ಮೇಲಿರುವ ಸಿನಿಮಾ ಅನ್ನೋಕ್ಕಿಂತ ನಮ್ಮ ಆತ್ಮಸಾಕ್ಷಿಯನ್ನೇ ಕಥೆಯಾಗಿಟ್ಕೊಂಡು ಮಾಡಿರುವಂಥ ಸಿನಿಮಾ. ನಾವೆಲ್ಲರೂ ಒಂದು ಅಹಮ್ಮಲ್ಲಿ, ಭ್ರಮೆಯಲ್ಲಿ, ಹೆಚ್ಚಿನ ಸಮಯದಲ್ಲಿ ನಮ್ಮ ಪ್ರಾಬ್ಲಮ್ಗಳು ಅಷ್ಟು ದೊಡ್ಡದಾಗಿರಲ್ಲ, ಬಟ್ ನಮ್ಮ ತಲೆಯಲ್ಲಿ ಅದು ತುಂಬಾ ದೊಡ್ಡದಾಗಿರುತ್ತೆ, ವಾಸ್ತವದಲ್ಲಿ ದೊಡ್ಡದಾಗಿರಲ್ಲ ಆ್ಯಕ್ಚುಲಿ. ಆ ಥರದ ಒಂದು ನಮ್ಮ ಆ, ತೊಳಲಾಟಗಳನ್ನ, ನಮ್ಮೊಳಗಿನ ಸಂಘರ್ಷಗಳನ್ನ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ಪ್ರತಿಮೆ ಇಲ್ಲಿ ಪ್ರತಿಮೆ ಅಷ್ಟೇ, ಪ್ರತಿಮೆ ಅಂದ್ರೆ ಅದೊಂದು ರೂಪಕ, ಅದು ನಾವೇ ಮತ್ತು ನಮ್ಮ ಆತ್ಮಸಾಕ್ಷಿ, ನಮ್ಮ ಮನಸ್ಸಾಕ್ಷಿ, ಅದನ್ನ ಇಟ್ಕೊಂಡು ಬಹಳ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ.